ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಯಾರಿಗೆ ಯಾರೋ ನಿನಗಿನ್ಯಾರೋ. ಧ್ವನಿ ಪ್ರಸ್ತುತಿ ಶ್ರೀಮತಿ ರೇಣುಕಾ ದೇಸಾಯಿ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಯಾರಿಗೆ ಯಾರೋ ನಿನಗಿನ್ಯಾರೋ ಕಥೆಗೆ ಸಂಬಂಧಿಸಿದಂತೆ ಅವರ ಸಹೋದ್ಯೋಗಿ ಶ್ರೀಮತಿ ವಿಜಯಕುಮಾರಿ, ಕನ್ನಡ ವಿಭಾಗದ ಮುಖ್ಯಸ್ಥರು, ವಿವೇಕಾನಂದ ಪದವಿ ಪೂರ್ವ ಕಾಲೇಜು ಅವರ ಅನಿಸಿಕೆಗಳನ್ನು ಈ ಕೆಳಗೆ ದಾಖಲಿಸಲು ಇಷ್ಟಪಡುತ್ತೇನೆ. ಯಾರಿಗೆ ಯಾರೋ ನಿನಗಿನ್ಯಾರೋ. ಅನಿಸಿದ ಭಾವನೆಗಳು ಅನುಷ್ಠಾನಕ್ಕೆ ಬರದಿದ್ದರೆ ಹೆಣ್ಣಿನ ಮಾನಸಿಕ ತಳಮಳವೇನು ಎಂಬುದು ಶಂಕರಿಯ ಪಾತ್ರ ಚಿತ್ರಣದಲ್ಲಿ ಕಂಡುಬರುತ್ತದೆ. ಪತಿಯು ತನ್ನ ಭಾವನೆಗೆ ಪ್ರತಿಸ್ಪಂದಿಸದಿದ್ದಾಗ ಅಸಹಾಯಕತೆ ಕಾಡಿ ಯಾಂತ್ರಿಕ ಜೀವನ ದುತ್ತೆಂದು ಎದುರು ಬಂದು ನಿಂತು ಯಾರಿಗೆ ಯಾರೋ ನಿನಗಿನ್ಯಾರೋ ಎಂಬ ಶೀರ್ಷಿಕೆ ಚೆನ್ನಾಗಿ ಒಪ್ಪುತ್ತದೆ. ಹೆಣದ ಮೆರವಣಿಗೆಯಲ್ಲಿ ಪುರಿಕಾಳನ್ನು ಆರಿಸಿ ಜೇಬಿಗೆ ತುಂಬಿಕೊಳ್ಳುವ ಪುಟ್ಟ ಮಗುವಿನ ಹಸಿವಿನ ತೀವ್ರತೆ ಮನತಟ್ಟುತ್ತದೆ. ಕಾಲಕಾಲಕ್ಕೆ ಆರೈಕೆ ಮಾಡಿದರೆ ಆ ಹುಡುಗ ತನ್ನ ಮಗನಿಗಿಂತ ಮುದ್ದಾಗಿ ಕಾಣುತ್ತಾನೆ ಎಂಬ ಭಾವನೆಯುಳ್ಳ ಶಂಕರಿಯ ಮನಸ್ಸಿನಲ್ಲಿ ಮಕ್ಕಳೆಲ್ಲ ಒಂದೇ ಎನ್ನುವ ಸಮಾನತೆ ಎದ್ದು ಕಾಣುತ್ತದೆ. ಯಾಂತ್ರಿಕ ಜೀವನದ ಒತ್ತಡದಲ್ಲಿ ಸಿಲುಕಿದ ಹೆಣ್ಣಿಗೆ ಮಗ, ಗಂಡ, ಮಗಳ ಉಪಚಾರದಲ್ಲಿ ಸಿಲುಕಿ ಹಣ್ಣಿನಂಗಡಿಯವಳ ಕೀಟಲೆ, ಹೂವಿನವಳ ಸಹಜ ನಗು ಕೂಡ ಕಿರಿಕಿರಿ ಉಂಟು ಮಾಡುತ್ತದೆ. ಮಧ್ಯದಲ್ಲಿ ಸಾಹಿತ್ಯಾಸಕ್ತಿ, ಹಾಡು ಮನಕ್ಕೆ ಮುದ ನೀಡುವುದು ಸಂತಸಕರ. ಇಂಟರ್ನೆಟ್ನಲ್ಲಿ ಮುಳುಗಿದ ಮಗಳು ಕಾರ್ಟೂನ್ ನೋಡುತ್ತಾ ತುಂಟತನ ಮಾಡುವ ಮಗನ ಬಗ್ಗೆ ಯೋಚಿಸುತ್ತಾ ಅವರ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಮಾಡುವ ಈ ದೂರದರ್ಶನ ವೈಜ್ಞಾನಿಕ ಪ್ರಗತಿ ಎಚ್ಚರ ತಪ್ಪಿದರೆ ಮಾರಕ ಎಂಬ ಕಳಕಳಿ ಇಲ್ಲಿ ಕಂಡುಬರುತ್ತದೆ. ಗಡಿಬಿಡಿಯ ಟೆನ್ಷನ್ನಲ್ಲಿ ಕೆಲಸ ಮಾಡುವಾಗ ಕಳ್ಳ ನುಗ್ಗಿದರೂ ನೀನೂ ಈಗಲೇ ಬರಬೇಕಾ, ಹೊತ್ತು ಗೊತ್ತಿಲ್ವಾ ಎಂಬ ಗೃಹಿಣಿಯ ಅನಿಸಿಕೆ ಮನಕ್ಕೆ ನಗುವನ್ನು ತರಿಸುತ್ತದೆ. ಹೆಣದ ಮೆರವಣಿಗೆಯ ಬಳಿ ಕಂಡ ಅದೇ ಹುಡುಗ ದೇವಾಲಯದ ಬಳಿ ಕಂಡಾಗ ಅವನು ಅನಾಥನೆಂದು ತಿಳಿದು ಅವನನ್ನು ತಾವೇ ಸಾಕಿಕೊಳ್ಳಬಹುದೆಂಬ ನಾಯಕಿಯ ಉದಾತ್ತ ಗುಣ. ದಾರಿಯಲ್ಲಿ ಸಿಗೋ ಅನಾಥ ಮಕ್ಕಳನ್ನೆಲ್ಲ ಸಾಕ್ತೀವಿ ಅಂತ ಹೋದರೆ ಒಂದು ಅನಾಥಾಲಯ ತೆಗೆಯಬೇಕು, ಸದ್ಯಕ್ಕೆ ನಿನ್ನ ಮಕ್ಕಳಿಗೆ ತಾಯಾಗು ಎಂಬ ಪತಿಯ ಮಾತು ವಾಸ್ತವ ನಿಷ್ಠುರತೆಯನ್ನು ಮನದಟ್ಟು ಮಾಡುತ್ತದೆ. ಗಂಡ, ಮಗ, ಮಗಳು ಎಲ್ಲವಿದ್ದೂ ತನ್ನ ವೈಯಕ್ತಿಕ ಭಾವನೆಯಲ್ಲಿ ಅನಾಥಳಾದ ಶಂಕರಿಯ ಈ ಮನೋಗುಣ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ.
ನಮಸ್ಕಾರ. ತುಷಾರ್ ಮಾಸಪತ್ರಿಕೆಯಲ್ಲಿ ವಾರ್ಷಿಕ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಪಡೆದ ಕತೆ ಯಾರಿಗೆ ಯಾರೋ ನಿನಗಿನ್ಯಾರೋ. ಕತೆಗಾರ್ತಿ ಶ್ರೀಮತಿ ಗಿರಿಜಾರಾಜ್. ಅದನ್ನು ಓದುವ ಸದಾವಕಾಶ ಪಡೆದವರು ರೇಣುಕಾ ದೇಸಾಯಿ. ಕತೆ ಯಾರಿಗೆ ಯಾರೋ ನಿನಗಿನ್ಯಾರೋ.
ತರಕಾರಿ ಹಣ್ಣುಗಳ ಚೀಲವನ್ನು ಕೈಯಲ್ಲಿ ಹಿಡಿದು ತರಾತುರಿಯಿಂದ ಮನೆಯ ಕಡೆಗೆ ಧಾವಿಸುತ್ತಿದ್ದ ಶಂಕರಿಯನ್ನು ಆ ಪುಟ್ಟ ಹುಡುಗ ಸೆಳೆದು ಬಿಟ್ಟಿದ್ದ. ಅವನು ನಿರತನಾಗಿದ್ದ ಕ್ರಿಯೆ ಅವಳನ್ನು ದಂಗುಬಡಿಸಿತು. ಅಂತಃಕರಣ ದ್ರವಿಸಿ ಹೋಯಿತು. ಇಕ್ಕಟ್ಟಾಗಿದ್ದ ಆ ರಸ್ತೆಯಲ್ಲಿ ಹೆಣದ ಮೆರವಣಿಗೆಯೊಂದು ಸಾಗಿತ್ತು. ಚಿತಾಗಾರದ ಕಡೆಗೆ ಹೊರಟಿದ್ದ ಆ ಮೆರವಣಿಗೆಯಲ್ಲಿ ಎಷ್ಟೊಂದು ಜನ! ಅವರೆಲ್ಲ ಇಡೀ ಬೀದಿಯ ಅಗಲವನ್ನು ಆಕ್ರಮಿಸಿದ್ದರಿಂದ ಓಡಾಡುತ್ತಿದ್ದ ವಾಹನಗಳ ಸರಾಗ ಸಂಚಾರಕ್ಕೆ ಸಾಕಷ್ಟು ಅಡ್ಡಿಯಾಗಿತ್ತು. ಮೂರ್ನಾಲ್ಕು ಜನ ಬೊಗಸೆ ತುಂಬ ಪುರಿ ತುಂಬಿಕೊಂಡು ಮತ್ತೆ ಮತ್ತೆ ಹೆಣದ ಮೇಲೆ ಎರಚುತ್ತಿದ್ದರು. ಮಾರುಕಟ್ಟೆಯ ಸಮಸ್ತ ಹೂವಿನ ಹಾರಗಳು ಆ ಹೆಣದ ಮೇಲೆ ಇರುವಂತೆ ಭಾಸವಾಗುತ್ತಿತ್ತು. ನಿರ್ಜೀವ ದೇಹದ ಮೇಲಿದ್ದ ಹೊಚ್ಚ ಹೊಸದಾದ ಕೆಂಪು ಗುಲಾಬಿ ಹೂಗಳು ನಳನಳಿಸುತ್ತಾ ನಗುತ್ತಿದ್ದವು. ಅಲ್ಲಿದ್ದವರ ವೇಷಭೂಷಣಗಳಿಂದ ಅವರಲ್ಲಿ ಅನೇಕರು ರಾಜಕೀಯ ವ್ಯಕ್ತಿಗಳು ಎಂದು ಯಾರಾದರೂ ಸುಲಭವಾಗಿ ಗುರುತಿಸಬಹುದಾಗಿತ್ತು. ಅಲ್ಲೇ ಯಾರೋ ಮಾತನಾಡಿಕೊಳ್ಳುತ್ತಿದ್ದುದು ಅವಳ ಕಿವಿಗೆ ಬಿತ್ತು. MLA ಚಿದಾನಂದಪ್ಪನವ್ರ ಮಗ ಸತ್ತೋದ್ನಂತೆ, ಯಾರೋ ಬೇರೆ ಜಾತಿ ಹುಡುಗಿನ ಪ್ರೀತಿಸಿದ್ನಂತೆ, ಹುಡುಗಿ ಮನೆಯವರು ಒಪ್ಪಲಿಲ್ಲ, ಅದಕ್ಕೆ ನೇಣು ಹಾಕ್ಕೊಂಡು. ಮುಂದಿನ ಮಾತುಗಳು ತಾನೇ ಅಧ್ಯಾಹಾರ ಮಾಡಿಕೊಂಡು, ಸರಿ, ಇದೊಂದು ಲವ್ ಡಿಸಪಾಯಿಂಟ್ಮೆಂಟ್ ಕೇಸು. ಆದರೆ ರಾಜಕೀಯ ಪ್ರವೇಶಿಸಿದ ನಂತರ ಅನೇಕರು ತಮ್ಮ ಭಾವನಾತ್ಮಕ ಮೃದುತ್ವವನ್ನು ಬಹಳ ಮಟ್ಟಿಗೆ ಕಳೆದುಕೊಳ್ಳುವ ಸನ್ನಿವೇಶಗಳಿರುತ್ತವೆ. MLA ತಂದೆ ತಾನೇ, ಮಗ ಅಲ್ವಲ್ಲ. ಆದರೆ ಮನೆಯಲ್ಲೂ ರಾಜಕೀಯ ವಾತಾವರಣ ಬಂದು ಬಿಡುತ್ತದಲ್ಲ, ಏನಾದರೂ ಇದ್ದಿತ್ತು ನನಗೇನು ಎಂದು ತನ್ನ ವಿಶ್ಲೇಷಣೆ ನಿಲ್ಲಿಸಿ ಮುಂದುವರೆದಳು. ಮೆರವಣಿಗೆ ಸ್ವಲ್ಪ ಮುಂದೆ ಸಾಗಿದ್ದಾಗ ಹೆಣದ ಹಿಂದೆ ಟಾರ್ ರಸ್ತೆಯ ಮೇಲೆ ಪುರಿ ಹೆಚ್ಚಾಗಿ ಬಿದ್ದಿದ್ದ ಜಾಗದಲ್ಲಿ ಆ ಪುಟ್ಟ ಹುಡುಗ ಪುರಿ ಕಾಳುಗಳನ್ನು ಆಯುತ್ತಿದ್ದ. ದೀನ ಮುಖ ಹಸಿವಿನಿಂದ ಬಳಲಿತ್ತು. ಎಣ್ಣೆ ಕಾಣದ ತಲೆ, ಮುಗ್ಧ ಮುಖ, ಬಿಳಿ ನೀಲಿ ಚೌಕುಳಿಗಳಿದ್ದ ಹರಿದ ಅಂಗಿ ಚಡ್ಡಿ. ಶಂಕರಿಯ ಮನಸ್ಸು ತಲ್ಲಣಿಸಿತು. ಪುಟ್ಟ ಕೈಗಳಿಂದ ಸಾಧ್ಯವಾದಷ್ಟೂ ಹೆಚ್ಚು ಪುರಿಕಾಳುಗಳನ್ನು ಆರಿಸಿ ಜೇಬಿಗೆ ತುಂಬುತ್ತಿದ್ದ. ಮನಸ್ಸು ತಡೆಯದೆ ಹತ್ತಿರ ಕರೆದಳು. ಅಂಜುತ್ತಾ ಅಳುಕುತ್ತಾ ಹತ್ತಿರ ಬಂದ. ಚೀಲದೊಳಗಿಂದ ಐದಾರು ಬಾಳೆಹಣ್ಣುಗಳನ್ನು ತೆಗೆದು ಅವನ ಕೈಗಿಟ್ಟಳು. ಅವನು ಕೃತಜ್ಞತೆಯಿಂದ ಅವಳ ಕಡೆ ನೋಡಿ ನಕ್ಕು ಖುಷಿಯಾಗಿ ನಕ್ಕ. ಅವನ ತಲೆಯ ಮೇಲೆ ಕೈಯಾಡಿಸಿ ಕೃತಕೃತ್ಯಳಾದವಳಂತೆ ಮನೆಯ ಕಡೆಗೆ ಧಾವಿಸಿದಳು. ಕಾಲಕಾಲಕ್ಕೆ ಆರೈಕೆ ಮಾಡಿದರೆ ಆ ಹುಡುಗ ನನ್ನ ಮಗನಿಗಿಂತ ಮುದ್ದಾಗಿ ಕಾಣುತ್ತಾನೆ ಎಂದುಕೊಂಡಳು. ಅಡಿಗೆ ಮನೆಯಲ್ಲಿ ಗ್ಯಾಸ್ ಒಲೆಯ ಮೇಲೆ ಅನ್ನ ಬೇಳೆ ಇಟ್ಟಿದ್ದ ಕುಕ್ಕರ್ ನೆನಪಾಗಿ ನಡಿಗೆಗೆ ವೇಗ ತುಂಬಿದಳು.
ಇಂಟರ್ನೆಟ್ನಲ್ಲಿ ಸದಾ ಚಾಟ್ ಮಾಡುವ ಗೀಳು ಬೆಳೆಸಿಕೊಂಡಿರುವ ಮಗಳು, ಕಾರ್ಟೂನ್ ನೋಡುತ್ತಾ ಟಿವಿಯ ಮುಂದೆ ವಿರಾಜಮಾನನಾಗಿರುವ ತುಂಟ ಮಗನ ನೆನಪಾಗಿ ಟೆನ್ಷನ್ ಹೆಚ್ಚಾಯಿತು. ಕಾರ್ಟೂನ್ ಪ್ರಪಂಚ ಅವನನ್ನು ಸೆಳೆಯುವ ಹಾಗೆ ಪಠ್ಯಪುಸ್ತಕಗಳು ಸೆಳೆದಿಲ್ಲ. ಯಾವ ಪಾಪ ಮಾಡಿಯೋ ಇವನ ಕೈಗೆ ಸಿಕ್ಕಿ ಹಾಕಿಕೊಂಡು ಸೆರೆಯಾಗಿ ಬ್ಯಾಗಿನೊಳಗೆ ಅಳುತ್ತಾ ಕುಳಿತಿರುವ ಪುಸ್ತಕಗಳನ್ನು ನೆನೆಸಿಕೊಂಡು ಶಂಕರಿಗೆ ಅಳು ಬರುತ್ತಿತ್ತು. ಟಿವಿ ಕಂಡುಹಿಡಿದವನಿಗೆ ಶಾಪ ಹಾಕಬೇಕು ಅಂದುಕೊಳ್ಳುವ ಹೊತ್ತಿಗೆ ಅವಳಿಗಿಷ್ಟವಾದ ಸಾಂಸಾರಿಕ ಕಥೆಯುಳ್ಳ ಮೂರ್ನಾಲ್ಕು ಧಾರಾವಾಹಿಗಳು ಅವಳನ್ನು ತಡೆದವು. ಶ್ರವ್ಯ ದೃಶ್ಯ ಮಾಧ್ಯಮವಾದ ದೂರದರ್ಶನ ಪ್ರಭಾವಶಾಲಿ ನಿಜ. ಆದರೆ ಅದನ್ನು ಸತ್ಪರಿಣಾಮ ಬೀರುವ ದಿಸೆಯಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವಲ್ಲಿ ನಾವು ತಪ್ಪು ಮಾಡುತ್ತಿದ್ದೇವೆ ಎಂದುಕೊಂಡಳು. ಇಂಟರ್ನೆಟ್ನಲ್ಲಿ ಚಾಟ್ ಮಾಡುವುದನ್ನು ಜ್ಞಾನಾಭಿವೃದ್ಧಿಗೆ, ಮಾಹಿತಿ ಸಂಗ್ರಹಕ್ಕೆ ಉಪಯೋಗಿಸಿಕೊಂಡರೆ ಅದು ಸಾರ್ಥಕವಾಗುತ್ತದೆ ನಿಜ. ಆದರೆ ಎಚ್ಚರ ವಹಿಸದೆ ಅಗ್ಗದ ಮನರಂಜನೆಗೆ ಉಪಯೋಗಿಸಿದರೆ ಅಷ್ಟೇ ಅನಾಹುತವಾಗುತ್ತದೆ. ವೈಜ್ಞಾನಿಕ ಪ್ರಗತಿಯು ತಾರಕವೂ ಆಗಬಹುದು, ಎಚ್ಚರ ತಪ್ಪಿದರೆ ಮಾರಕವೂ ಆಗಬಹುದು. ಆದರೆ ನನ್ನ ಮಕ್ಕಳನ್ನು ನಾನೇ ನಿಯಂತ್ರಿಸಲು ಆಗುತ್ತಿಲ್ವಲ್ಲ ಎಂದು ವಿಷಾದದ ನಗೆ ನಕ್ಕಳು. ನಿನ್ನೆ ಸಂಜೆಯೇ ತರಕಾರಿ ತಗೊಂಬಾ ಅಂತ ಮಗಳಿಗೆ ಹೇಳಿದ್ದೆ. ಹೇಳಿದ ಮಾತು ಸ್ವಲ್ಪವಾದರೂ ಕೇಳಬೇಕಲ್ಲ. ಕಂಪ್ಯೂಟರ್ ಗೇಮ್ಸ್, ಇಂಟರ್ನೆಟ್ ಚಾಟಿಂಗ್ ಇವುಗಳಲ್ಲಿ ಮುಳುಗಿ ಹೋದರೆ ಮುಗಿಯಿತು ಕಥೆ ಎಂದು ಗೊಣಗಿಕೊಂಡಳು. ಬೆಳಿಗ್ಗೆಯ ಹೊತ್ತು ಎಲ್ಲ ಗೃಹಿಣಿಯರಿಗೂ ಗಂಡಸರನ್ನು ಆಫೀಸಿಗೆ ಕಳಿಸುವವರೆಗೆ ಯಮಗಂಡ ಕಾಲವೇ ನಿಜ. ಟೆನ್ಷನ್ನೋ ಟೆನ್ಷನ್ನು, ಉಸಿರಾಡಿಸಲು ಪುರುಸೊತ್ತಿಲ್ಲ. ಆದರೆ ಅದೇ ಸಮಯದಲ್ಲಿ ಅನಿರೀಕ್ಷಿತ ಅತಿಥಿಗಳು ಆಗಮಿಸಿದರಂತೂ ಮುಗಿಯಿತು. ಮರುದಿನಕ್ಕೆ ಹಿಂದಿನ ರಾತ್ರಿಯೇ ಪೂರ್ವಭಾವಿ ಯೋಜನೆ ಹಾಕಿಕೊಳ್ಳದಿದ್ದರೆ ಗೃಹಿಣಿಯ ನೆಮ್ಮದಿ ಭಂಗ ಆಗುವುದು ಖಂಡಿತ. ಎಷ್ಟು ಟೆನ್ಷನ್ ಇರುತ್ತದೆ ಎಂದರೆ, ಆಕಸ್ಮಿಕವಾಗಿ ಕಳ್ಳನೇನಾದರೂ ನುಗ್ಗಿದನೆನ್ನಿ ಕೆಲಸದ ಒತ್ತಡಕ್ಕೆ ಸಿಕ್ಕಿದ ಗೃಹಿಣಿ ಕೋಪದಿಂದ, ನೀನು ಈಗಲೇ ಬರಬೇಕಾ, ಹೊತ್ತು ಗೊತ್ತಿಲ್ವಾ, ನಿಧಾನವಾಗಿ ಆಮೇಲೆ ಬಾರಯ್ಯ, ಒಡವೆಗಳನ್ನೆಲ್ಲ ಎಲ್ಲೆಲ್ಲೋ ಇಟ್ಟಿರ್ತೀವಿ, ಈಗಾಗಲ್ಲ ಕಣಯ್ಯ ತಕ್ಕೊಡಕ್ಕೆ ಎನ್ನುವಷ್ಟು. ತನ್ನ ಈ ಅತಿರೇಕದ ಕಲ್ಪನೆಗೆ ಶಂಕರಿ ತಾನೇ ನಕ್ಕಳು. ಕೆಲಸದ ಒತ್ತಡದಿಂದ ಇಂಥದೊಂದು ಮನಸ್ಥಿತಿ ಸಂಭವಿಸಿದರೂ ಆಶ್ಚರ್ಯವಿಲ್ಲ. ಮನೆಯ ಬಳಿ ಬರುವಾಗ ತಿರುವಿನಲ್ಲಿ ಮೂಲೆಯಲ್ಲಿದ್ದ ತರಕಾರಿ ಅಂಗಡಿಯ ಫ್ರೆಂಡು ರಾಗವಾಗಿ ಕೈ ಬಾಯಿ ತಿರುಗುತ್ತಾ, ನಮ್ಮ ಅಂಗಡಿಯಲ್ಲಿ ಇರಲಿಲ್ವೇನೋ ಬಾಳೆಹಣ್ಣು ಎಂದಳು. ಶಂಕರಿ ಚೀಲ ನೋಡಿಕೊಂಡಳು. ನಾಲ್ಕೈದು ಬಾಳೆಹಣ್ಣಿನ ಹಳದಿ ರಂಗಿನ ತುದಿ ಭಾಗಗಳು ಆಚೆಗೆ ಚಾಚಿಕೊಂಡು ಅವಳ ಕಣ್ಣು ಕುಕ್ಕಿದ್ದವು. ಅವನ್ನು ಒಳಕ್ಕೆ ತುರುಕಿದಳು. ಈಗ್ಯಾಕೆ ಒಳಗೆ ಹಾಕಿ ತುರುಕ್ತೀಯಾ ಮೇಡಮ್, ನಾನು ನೋಡಿ ಆಯ್ತಲ್ಲ, ಮೊದಲೇ ಯೋಚಿಸಬೇಕಾಗಿತ್ತಪ್ಪ.
ನಮ್ಮ ಅಂಗಡಿ ಮುಂದೆ ಹಾದು ಹೋಗಲೇಬೇಕು, ಕೇಳೇ ಕೇಳ್ತಾಳೆ ಹದ್ದಿನ ಕಣ್ಣಿನವಳು ಅಂತ. ಶಂಕರಿ ಸಲಿಗೆಯಿಂದ, ಅಮ್ಮ ತಾಯಿ, ಎಕ್ಸ್ರೇ ಕಣ್ಣು ನಿಂದು, ನಿಮ್ಮ ಅಂಗಡಿಲೇ ತಗೋತೀನಿ ಅಂತ ನಾನೇನು ಬಾಂಡ್ ಪೇಪರ್ ಮೇಲೆ ಬರ್ದುಕೊಟ್ಟಿಲ್ವಲ್ಲ ಅಂದಳು. ಅದಕ್ಕೆ ಅಯ್ಯೋ ಮೇಡಮ್, ಸುಮ್ಮನೆ ತಮಾಷೆಗಂದೆ, ಕೋಪ ಮಾಡ್ಕೋಬೇಡಿಯಪ್ಪ. ಗಿರಾಕಿಗಳನ್ನು ಕಳೆದುಕೊಳ್ಳಲು ಇಷ್ಟಪಡದ ಪಳಗಿದ ವ್ಯಾಪಾರಿಯ ಅನುನಯ ಜಾಣ್ಮೆ ಸಮಾಧಾನ ಮಾಡುವ ಕಲೆ ಆ ಮಾತಿನಲ್ಲಿತ್ತು. ಶಂಕರಿ ಈ ಕಡೆ ತಿರುಗಿದ್ದೇ ತಡ, ಹೂವು ಮಾರುವವಳು ಕಾಡತೊಡಗಿದಳು. ಅಮ್ಮ ಅವರೇ, ಒಂದೆರಡು ಮೊಳ ತಗೊಂಡು ಬೋಣಿ ಮಾಡ್ರಿ, ನೋಡಿದ್ರು ನೋಡ್ದಂಗೆ ಹೋಗ್ತೀರಾ ಎಂದಳು. ಶಂಕರಿ ಕೋಪದಿಂದ, ನನ್ನ ಟೆನ್ಷನ್ ನನಗೆ, ನಿನ್ನ ಚಿಂತೆ ನಿಂಗೆ, ನಿನ್ನೆ ತಗೊಳ್ಳಿಲ್ವಾ, ಅದೇ ಇನ್ನೂ ಇದೆ, ನನ್ನನ್ನು ರಸ್ತೆಯಲ್ಲಿ ಓಡಾಡೋಕೆ ಬಿಡ್ತೀಯೋ ಇಲ್ವೋ? ಎಷ್ಟು ದೂರ ಹೋಗ್ತಿದ್ರು ಅಮ್ಮೋ ಅಮ್ಮೋ ಅಂತ ಬೊಬ್ಬೆ ಹಾಕ್ತಾ ಇರ್ತೀಯ, ಎಲ್ಲರೂ ನೋಡ್ತಾ ಇರ್ತಾರೆ, ಇದೇ ಕೊನೆ, ಇನ್ನೊಂದು ಸಲ ಕೂಗಿದ್ರೆ ನೋಡು ಎಂದಳು. ಅವಳು ಶಂಕರನ್ ನೋಡಿ ಎಲೆ ಅಡಿಕೆಯ ಕೆಂಪು ಬಾಯನ್ನು ಇಷ್ಟಗಲ ತೆರೆದು ಪಕ್ಕಪಕ್ಕನೇ ನಕ್ಕಳು. ಅಮ್ಮ ಅವ್ರ ಕೋಪ ನೋಡಿ, ಕೋಪದಲ್ಲಿ ಮುಖವೆಲ್ಲ ಕೆಂಪಾಗೋಗೈತೆ ಅಂತ ಎದುರಿಗಿದ್ದ ತರಕಾರಿ ಫ್ರೆಂಡಿಗೆ ಬೇರೆ ಹೇಳಿದಳು. ಇಬ್ಬರೂ ಸೇರಿ ನಗುವುದು ನೋಡಿ ಶಂಕರಿಗೆ ಈ ಕೋಪ ಇನ್ನಷ್ಟು ಕೇರುತ್ತದೆ. ಮನೆಗೆ ಬಂದು ನೋಡಿದರೆ ಟೈಮ್ ಆಗಲೇ 10:15. 10:30ಗೆಲ್ಲ ಶಾಲೆಯಲ್ಲಿರಬೇಕಾಗಿದ್ದ ಮಗ ನಿರ್ಯೋಚನೆಯಿಂದ ಕಾರ್ಟೂನ್ ನೋಡುತ್ತಾ ಕೇಕೆ ಹಾಕಿ ಚಪ್ಪಾಳೆ ತಟ್ಟುತ್ತಾ ಜೋರಾಗಿ ನಗುತ್ತಿದ್ದಾನೆ. ಶಂಕರಿ ಕುಪಿತಳಾದಳು. ಅಮ್ಮನ ಮುಖದಲ್ಲಿ ಕಾಳಿಯ ಆವಾಹನೆ ಆಗುತ್ತಿರುವುದನ್ನು ಗಮನಿಸಿ ಮಗ ಎದ್ದೋಡುತ್ತಾನೆ. ಮಮ್ಮಿ ಮಮ್ಮಿ ಹೊಡಿಬೇಡ ಪ್ಲೀಸ್, ಬೇಗ ಯೂನಿಫಾರ್ಮ್ ಹಾಕೋತೀನಿ ಅಂದಾಗ ಕೋಪ ತಟ್ಟನೆ ಕಡಿಮೆಯಾಗಿ ಮಗನನ್ನಪ್ಪಿ ಮುದ್ದಿಸಿ ಬುದ್ಧನ ಶಾಂತ ಮುಖಮುದ್ರೆ ತಾಳಿ ವಿಜಯದ ನಗೆ ಬೀರುತ್ತಾ ಅಡಿಗೆ ಮನೆಗೆ ನಡೀತಾಳೆ. ನನ್ನ ಸ್ವಾಮಿ ರಾಜ್ಕುಮಾರ್ ಪ್ರೇಮಿ ಯಾವುದೋ ರಾಜ್ಕುಮಾರ್ ಚಿತ್ರದ ಹಾಡೊಂದನ್ನು ಗುನುಗುತ್ತಿದ್ದಾರೆ. ಕುಕ್ಕರ್ ಕೂಗಿದ ಮೇಲೆ ಕಡಿಮೆ ಮಾಡಿ ಎಂದು ಹೇಳಿದ್ದರೂ ಮಾಡಿರಲಿಲ್ಲ, ಕೂಗುತ್ತಲೇ ಇತ್ತು. ಏನ್ರಿ ಕಮ್ಮಿ ಮಾಡಿ ಇಲ್ಲ ಆಫ್ ಮಾಡಿ ಅಂತ ಹೇಳಿರ್ಲಿಲ್ವೇನ್ರಿ? ನಿಮ್ಮದೇ ನಿಮಗೆ ಅನ್ನ ಬೇಳೆ ಎಲ್ಲ ತುಂಬ ಬೆಂದು ಹೋಗಿದೆಯೋ ಏನೋ, ಅಯ್ಯೋ ಎಂದು ಪರದಾಡಿದಳು. ಯಜಮಾನರು ಸಾವಕಾಶವಾಗಿ ಏನೂ ಆಗಿಲ್ಲವೆಂಬಂತೆ, ಹೌದಾ ಹೇಳಿದ್ದೆಯಾ, ಸಾರಿ ಚಿನ್ನ ಮರ್ತೋಯ್ತು ಅಂದು ತಪ್ಪಿಸಿಕೊಂಡರು. ಪಾಪ 60ಕ್ಕೆ ಅರಳು ಮರಳು ಬರುವ ಬದಲು ಈಗಲೇ ಬಂದ್ಬಿಟ್ಟಿದೆ ಎಂದು ಕೋಪದಿಂದ ಅಂದಳು.
ಮಗ ಮಗಳು ಸ್ಕೂಲ್ಗೆ ಹೋದರು. ಯಜಮಾನರು ಸಿದ್ಧರಾಗಿ ಬರ್ತೀನಿ ಅಂದು ಬಾಗಿಲವರೆಗೆ ಹೋದವರು ಮತ್ತೆ ಏನೋ ನೆನೆಸಿಕೊಂಡವರಂತೆ ಹಿಂತಿರುಗಿ ಬಂದು, ಬಾರೇ ಇಲ್ಲಿ, ಯಾವಾಗಲೂ ಕೆಲಸ ಕೆಲಸ, ರಾತ್ರಿ ನೋಡಿದರೆ ನಿಶಾಚರಿ ಥರ ಓಡಾಡ್ತಾನೇ ಇರ್ತೀಯ, ಮಧ್ಯರಾತ್ರಿಗೆ ಬರ್ತೀಯ ಮಲಗಕ್ಕೆ, ಹೋಗ್ಲಿ ಇದನ್ನಾದರೂ ಕೊಡು ಎಂದು ಶಂಕರಿಯನ್ನು ಹಿಡಿದಪ್ಪಿ ಕೆನ್ನೆ ಹಿಂಡಿ ಚುಂಬಿಸುತ್ತಾನೆ. ಶಂಕರಿ ಹುಸುಮುನಿಸು ತೋರಿ, ಎದುರು ಮನೆಯವರು ನೋಡ್ತಿದ್ದಾರೋ ಏನೋ, ಬಾಗಿಲು ತೆರೆದಿದೆ ಬಿಡ್ರಿ ಎನ್ನುತ್ತಾ ಗಂಡನನ್ನು ಮೃದುವಾಗಿ ದೂಡುತ್ತಾಳೆ. ಮನೆಯಲ್ಲಿ ಈಗ ಒಬ್ಬಳೇ ಆಗುತ್ತಾಳೆ. ಗಲಾಟೆ ತುಂಬಿದ್ದ ಅಲ್ಲಿ ಅಗಾಧ ಮೌನ ನೆಲೆಸುತ್ತದೆ. ಮೌನ ಅಸಹನೀಯ ಅನಿಸಿ ರಿಮೋಟ್ ತೆಗೆದುಕೊಂಡು ಎಲ್ಲ ಟಿವಿ ಚಾನೆಲ್ಗಳಿಗೂ ಒಂದು ಸುತ್ತು ಆಡಿಸಿ ಕೊನೆಗೆ ಯಾವುದೂ ಇಷ್ಟವಾಗದೆ ಆಫ್ ಮಾಡ್ತಾಳೆ. ಥೂ, ಒಂದೂ ಸರಿಯಾಗಿಲ್ಲ ಎಂದು ಗೊಣಗಿ ಅಡಿಗೆ ಮನೆಯ ಅವ್ಯವಸ್ಥೆ ನೆನಪಿಗೆ ಬಂದು ಒಳಗೋಡುತ್ತಾಳೆ. ಶಂಕರಿಯ ದೃಷ್ಟಿಯಲ್ಲಿ ಒಂದು ಅತ್ಯಂತ ಕೊಳಕಾಗಿರುವ ಪಾತ್ರೆ ಶುದ್ಧ ಮಾಡಿ ಅದು ಥಳಥಳಿಸಿದಾಗ ಅಥವಾ ಕೊಳಕಾದ ಬಟ್ಟೆಯನ್ನು ಝಳಝಳ ಅನ್ನುವಂತೆ ಸ್ವಚ್ಛ ಮಾಡಿದಾಗ, ದೇವರ ಪೂಜೆ ಮಾಡಿದಾಗ ಆಗುವಷ್ಟೇ ಧನ್ಯತೆ, ಆನಂದ ಆಗುತ್ತದೆ. ತೊರೆದು ಹೋಗದಿರು ಜೋಗಿ ಅಡಿಗೆರಗಿದ ಈ ದೀನಳ ಮರೆತು ಸಾಗುವೆ ಏಕೆ ವಿರಾಗಿ ಎಂಬ ಗೀತೆಯನ್ನು ತನ್ನದೇ ಆದ ಒಂದು ವಿಚಿತ್ರ ರಾಗವನ್ನು ಅಳವಡಿಸಿ ಕೊಂಡು ಹಾಡಿಕೊಳ್ಳುತ್ತಾ ಬೇಗ ಬೇಗ ಸ್ವಚ್ಛ ಮಾಡುತ್ತಾಳೆ. ಆ ಮೀರಾ ಭಜನೆಯಲ್ಲಿ ಕೃಷ್ಣನ ಮೇಲೆ ಮೀರಾಗಿದ್ದ ಗಾಢ ಒಲುಮೆ ಭಕ್ತಿಯನ್ನು ಕವಿ ಲಕ್ಷ್ಮೀನಾರಾಯಣ ಭಟ್ಟರು ಎಷ್ಟು ಚೆನ್ನಾಗಿ ಭಾವತುಂಬಿ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಆಹಾ ಎಂದುಕೊಳ್ಳುತ್ತಾಳೆ. ಉರಿದು ಬೂದಿಯಾಗಿಯಾದರೂ ನಿನ್ನನ್ನೇ ಸೇರುವೆ ಎಂಬ ಅವಿನಾಭಾವ ಅಲ್ಲಿದೆ ಎಂದು ತಾನೇ ವಿಶ್ಲೇಷಣೆ ಮಾಡಿಕೊಳ್ಳುತ್ತಾಳೆ. ಮನೆಯ ಮುಂದಿನ ಮಾವಿನ ಮರದಲ್ಲಿ ವಸಂತ ಮಾಸದಲ್ಲಿ ಯಾವಾಗಲೂ ಕುಳಿತು ಸುಶ್ರಾವ್ಯವಾಗಿ ಹಾಡುವ ಕೋಗಿಲೆ ಕುಹೂ ಕುಹೂ ಅಂದಾಗ ಶಂಕರಿಯ ಮನಸ್ಸು ಅದನ್ನು ಆಸ್ವಾದಿಸುತ್ತದೆ. ಬಾಯಲ್ಲಿ ತನಗರಿವಿಲ್ಲದೆಯೇ ಹಾಡತೊಡಗುತ್ತದೆ. 100 ಸಲ ಜುಮ್ಮೆನ್ನುವದೀ ಮನ ಒಮ್ಮೆ ಕೂಗೆ ಕೋಗಿಲೆ ಕೂಗಲು. ಹಾಡುತ್ತಾ ಹಾಡುತ್ತಾ ಕೆಲಸವೂ ಮುಗಿಯುತ್ತದೆ. ಟೆನ್ಷನ್ ಎಲ್ಲ ಹರಿದು ಹೋಗುತ್ತದೆ. ಒಮ್ಮೆಲೇ ನೆನಪಿಗೆ ಬರುತ್ತದೆ, ಮಗನ ಕನ್ನಡ ನೀಟ್ ಪುಸ್ತಕ ಕರೆಕ್ಷನ್ ಮಾಡಬೇಕು. ಶಂಕರಿಯ ಮಗ ಮಹಾಪ್ರಾಣ ಪ್ರಿಯ. ಬೇಕಿರಲಿ ಇಲ್ಲದಿರಲಿ ಎಲ್ಲ ಅಕ್ಷರಿಗಳಿಗೂ ಮಹಾಪ್ರಾಣ ದಯಪಾಲಿಸುತ್ತಾನೆ. ಅಡಿಗೆಯ ಕೆಲಸವೆಲ್ಲ ಮುಗಿದಿರುವುದರಿಂದ ತನ್ನ ಮಗನ ಪುಸ್ತಕದಲ್ಲಿ ಸಿಗುವ ಮನರಂಜನೆಗೆ ಸ್ಪಂದಿಸುತ್ತಾ ನಗು ನಗುತ್ತಾ ಕರೆಕ್ಷನ್ ಮಾಡುತ್ತಾಳೆ. ಜೋರಾಗಿ ಓದಿ ತನ್ನೊಳಗೆ ನಗುತ್ತಾಳೆ. ವನಸುಮ ಪದ್ಯವನ್ನು ನಿವೇದನ ಎಂಬ ಕವನ ಸಂಕಲನದಿಂದ ತೆಗೆದುಕೊಂಡಿದ್ದಾರೆ. ಇಲ್ಲಿ ಮಲ್ಲಿಗೆಯು ಎಲೆಯ ಮರೆಯಲ್ಲಿ ಇದ್ದರೂ ಸಹ ಧೀನತೆಯನ್ನು ತೋರಿ ಅಭಿಮಾನವನ್ನು ತೊರೆದು ಮಹಾಪ್ರಾಣದ ಹುಡುಗ ಇವನು ಎಂದು ವಿಜ್ಞಾನದ ಪುಸ್ತಕ ತೆಗೆಯುತ್ತಾಳೆ. ಅಂದು ದೇವಾಲಯದ ಬಳಿಗೆ ಶಂಕರಿಯ ಕುಟುಂಬ ಕಾರಿನಲ್ಲಿ ಹೋಗುತ್ತಿದ್ದಾಗ ತುಂಬ ಕ್ಯೂವಿತ್ತು. ಈ ವೈಜ್ಞಾನಿಕ ಯುಗದಲ್ಲಿ ಜನ ಹೆಚ್ಚು ಆಸ್ತಿಕರಾಗುತ್ತಿದ್ದಾರೆ ಎಂದುಕೊಳ್ಳುತ್ತಾ ತನ್ನವರ ಜೊತೆಯಲ್ಲಿ ಕ್ಯೂಯಲ್ಲಿ ನಿಂತಳು. ಜನರ ಚಪ್ಪಲಿಗಳನ್ನು ಕಾಯುತ್ತಾ ಪುಡಿಗಾಸಿಗಾಗಿ ಹಂಬಲಿಸುವ ದೀನ ಹುಡುಗರ ಗುಂಪಿನಲ್ಲಿ ಮತ್ತೆ ಅದೇ ಪುಟ್ಟ ಹುಡುಗನನ್ನು ಕಂಡಳು. ಹತ್ತಿರ ಹೋಗಿ ತಲೆ ಸವರಿ ಮಾತನಾಡಬೇಕೆನಿಸಿತು. ಚಪ್ಪಲಿಗಳನ್ನು ಅವನ ಬಳಿಯೇ ಬಿಟ್ಟು ನೋಡಿಕೋ ಮರಿ ಅಂದಾಗ ಅವನ ಮುಗ್ಧ ಮುಖದಲ್ಲಿ ಸಂತಸ ಇಣುಕುತ್ತದೆ. ಅವನ ಕಣ್ಣುಗಳು ಹೊಳೆಯುತ್ತವೆ. ಎಲ್ಲರೂ ಪೂಜೆ ಮುಗಿಸಿಕೊಂಡು ಗರ್ಭಗುಡಿಯ ಶಾಂತ ಸೌಮ್ಯ ಮೂರ್ತಿಗೆ ಮತ್ತೊಮ್ಮೆ ನಮಿಸಿ ಇತ್ತೀಚೆಗೆ ದೇವಾಲಯದ ಮೇಲಿನ ಅಂತಸ್ತಿನಲ್ಲಿ ನಿರ್ಮಿಸಿರುವ ಅಮೃತ ಶಿಲೆಯ ಧ್ಯಾನಮೂರ್ತಿಗೆ ನಮಿಸಿ ಇಳಿದು ಈಚೆಗೆ ಬರುತ್ತಾರೆ. ಮನದ ದುಗುಡಗಳೆಲ್ಲ ಆ ಕ್ಷಣಕ್ಕೆ ಹರಿದು ಹೋಗಿ ಧನ್ಯತಾಭಾವ ಮೂಡುತ್ತದೆ. ಶಂಕರಿಯ ಯಜಮಾನರು 1 ರೂಪಾಯಿ ನಾಣ್ಯವನ್ನು ಚಪ್ಪಲಿ ಕಾಯ್ದುಕೊಂಡಿದ್ದ ಆ ಹುಡುಗನ ಕಡೆಗೂ ಸರಿಯಾಗಿ ನೋಡದೆ ನಿಕೃಷ್ಟ ಭಾವದಿಂದ ಏಯ್ ತಗೋ ಎಂದು ಅವನು ಹಿಡಿದ ಬೊಗಸೆಗೆ ಹಾಕುತ್ತಾರೆ. ಮಕ್ಕಳು ಚಪ್ಪಲಿ ಹಾಕಿಕೊಂಡು ಕಾರಿನ ಬಳಿಗೆ ಹೋದರೂ ಶಂಕರಿ ಅಲ್ಲೇ ನಿಂತಿದ್ದಾಳೆ. ಮನಸ್ಸು ತಡೆಯದೆ, ನಿಮ್ಮನೆ ಎಲ್ಲಿದೆ ಪುಟ್ಟ, ಅಪ್ಪ ಅಮ್ಮ ಎಲ್ಲಿದ್ದಾರೆ ಎನ್ನುತ್ತಾಳೆ. ಹುಡುಗನ ಕಣ್ಣುಗಳಲ್ಲಿ ನೀರು ತುಂಬುತ್ತದೆ. ಅಪ್ಪ ಅಮ್ಮ ಯಾರೂ ಇಲ್ಲವೆಂಬಂತೆ ತಲೆ ಆಡಿಸುತ್ತಾನೆ. ಶಂಕರಿಯ ಕರಳು ಮಿಡಿಯುತ್ತದೆ. ಮಮತೆಯ ಸೆಲೆ ಉಕ್ಕುತ್ತದೆ. ಯಾಕೋ ಇವನು ನನ್ನ ಅಂತಃಕರಣವನ್ನು ಕಲಕುತ್ತಿದ್ದಾನೆ ಎಂದು ಅನ್ನಿಸತೊಡಗುತ್ತದೆ. ಅಷ್ಟು ಹೊತ್ತಿಗೆ ಮಕ್ಕಳು ಕೂಗಿಕೊಳ್ಳುವ ದನಿ ಕೇಳುತ್ತದೆ. ಶಂಕರಿ ಮನಸ್ಸು ತಡೆಯದೆ ಅವನ ಕೈ ಹಿಡಿದು ಕಾರಿನವರೆಗೂ ನಡೆಸಿಕೊಂಡು ಹೋಗುತ್ತಾಳೆ. ಗಂಡನ ಕಡೆಗೆ ತಿರುಗಿ, ರೀ, ಅವತ್ತು ಹೇಳಿದ್ನಲ್ಲ ಅದೇ ತರಕಾರಿ ತರುವಾಗ ಹೆಣದ ಮೆರವಣಿಗೆ, ಅದೇ ಹುಡುಗ. ಮುಂದೆ ಕೆಲ ಮಾತುಗಳನ್ನು ಗಂಟಲಿನಿಂದ ಬಾರದೆ ಮುಷ್ಕರ ಹೂಡಿದಂತೆ ಅನಿಸಿದರೂ ಮೊಂಡ ಧೈರ್ಯದಿಂದ ಆಡಿಬಿಡುತ್ತಾಳೆ. ಪಾಪ ಅನಾಥ, ನಾವೇ ಏಕೆ ಸಾಕಿಕೊಂಡು ಬಿಡಬಾರದು, ಮುದ್ದಾಗಿದ್ದಾನೆ. ಆ ಹುಡುಗನ ಕೂದಲಲ್ಲಿ ಬೆರಳಾಡಿಸುತ್ತಾಳೆ. ಗಂಡ ಅತೀವ ಅಚ್ಚರಿಗೊಳಗಾದವನಂತೆ, ಶಂಕರಿ, ಏನಾಗಿದೆ ನಿನಗೆ, ತಲೆ ಕೆಟ್ಟಿಲ್ಲ ತಾನೆ? ದಾರಿಲಿ ಸಿಗೋ ಅನಾಥ ಮಕ್ಕಳನ್ನೆಲ್ಲ ಸಾಕ್ತೀವಿ ಅಂತ ಹೋದರೆ ಒಂದು ಅನಾಥಾಲಯ ತೆಗಿಬೇಕಷ್ಟೇ. ಬಾ, ಬೇಗ ಕುತ್ಕೋ ಬಾ, ನಿನ್ನ ಮಕ್ಕಳಿಗೆ ಸದ್ಯಕ್ಕೆ ತಾಯಿಯಾಗು ಸಾಕು ಎಂದ. ಆ ಕ್ಷಣಕ್ಕೆ ಎಲ್ಲರೂ ಇದ್ದರೂ ನಾನು ಒಂದು ರೀತಿಯಲ್ಲಿ ಅನಾಥೆಯೇ ಅಲ್ಲವೇ ಅನಿಸಿಬಿಟ್ಟಿತು.
ಶಂಕರಿಗೆ ದುಃಖ ಉಮ್ಮಳಿಸಿ ಬರುತ್ತದೆ. ತಾನು ಅಸಹಾಯಕಳು, ಒಳ್ಳೆಯ ನಿರ್ಧಾರಗಳನ್ನು ಕ್ರಿಯೆಗಿಳಿಸಲು ನನ್ನವರು ಅನಿಸಿಕೊಂಡ ಗಂಡ ಮಕ್ಕಳ ಒತ್ತಾಸೆ ಇಲ್ಲದಿದ್ದಾಗ ಏನನ್ನು ಸಾಧಿಸಲು ಸಾಧ್ಯ? ನನ್ನ ಹೃದಯದಲ್ಲಿ ಅನುಕಂಪದ ಮಹಾಪೂರವೇ ಇದ್ದರೂ ಆ ಮಮತೆಯ ಭಾವನೆಗಳು ಕ್ರಿಯೆಗಿಳಿಯದಿದ್ದಲ್ಲಿ ಅವುಗಳಿಂದ ಏನು ಪ್ರಯೋಜನ ಎಂದುಕೊಳ್ಳುತ್ತಾಳೆ. ಹಾಗೆಂದು ಆ ಪುಟ್ಟ ಹುಡುಗನಿಗಾಗಿ ಗಂಡ ಮಕ್ಕಳನ್ನು ತೊರೆಯಬಲ್ಲೆಯಾ ಎಂಬ ಪ್ರಶ್ನೆ ಬೇಡ ಬೇಡವೆಂದರೂ ಕಾಡಿದಾಗ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಗುಡಿಯ ಗೋಪುರವನ್ನೇ ಸುಮ್ಮನೆ ದಿಟ್ಟಿಸುತ್ತಾಳೆ. ನಿಡಿದಾದ ಉಸಿರೇ ಅದಕ್ಕೆ ಉತ್ತರವಾಗುತ್ತದೆ. ಗಂಡ ಜೇಬಿನಿಂದ 50 ರೂಪಾಯಿಯ ನೋಟೊಂದನ್ನು ಬಹಳ ಔದಾರ್ಯ ತೋರುವವನಂತೆ ಶಂಕರಿಯ ಕೈಗಿಟ್ಟು ಕೊಟ್ಟು, ಬೇಗ ಬಾ, ಅಷ್ಟೊಂದು ಸೆಂಟಿಮೆಂಟಲ್ ಆಗಬೇಡ ಎನ್ನುತ್ತಾನೆ. ಶಂಕರಿ ಬೊಂಬೆಯಂತೆ ಭಾವನೆಗಳನ್ನು ಅದುಮಿಟ್ಟು ಗಂಡನ ಆಜ್ಞೆಯನ್ನು ಪಾಲಿಸುವಂತೆ ಆ ಹುಡುಗನ ಕೈಗಿಡಲು ಹೋದಾಗ ಅವನು ಬೇಡ ಬೇಡವೆನ್ನುತ್ತಾನೆ. ಅವನ ಜೇಬಿಗೆ ತುರುಕಿ ತಲೆ ಸವರಿ ಯಾಂತ್ರಿಕವಾಗಿ ಕಾರೊಳಗೆ ಹತ್ತುತ್ತಾಳೆ. ಮಾನಸಿಕ ವ್ಯಥೆಯಿಂದ ದೇಹವೂ ಸೋತಂತಾಗಿ ಸೀಟಿಗೆ ಒರಗಿ ನಿಟ್ಟುಸಿರು ಬಿಡುತ್ತಾಳೆ. ಗಂಡ ಏನೋ ಕೇಳುತ್ತಿದ್ದಾನೆ ತನ್ನನ್ನು. ಶಂಕರಿಗೆ ಅವಳಿಗಿದ್ದ ಮನಸ್ಥಿತಿಯಲ್ಲಿ ತಲೆಗೆ ಹೋಗುತ್ತಿಲ್ಲ. ಅವಳು ಅನ್ಯಮನಸ್ಕಳಾಗಿರುವುದನ್ನು ಕಂಡು, ಇಂಥದ್ದನ್ನೆಲ್ಲ ಇಷ್ಟೊಂದು ಮನಸ್ಸಿಗೆ ಹಚ್ಕೋಬಾರ್ದು ಶಂಕರಿ, ನೀನೂ ಒಬ್ಬ ಹುಡುಗನಿಗೆ ಆಶ್ರಯ ಕೊಡಬಹುದು ಅಂತ ಎಷ್ಟು ಅನಾಥ ಮಕ್ಕಳು ಈ ದೇಶದಲ್ಲಿದ್ದಾರೆ ಗೊತ್ತಾ ಎನ್ನುತ್ತಾನೆ. ಅವಳು ಮಾತನಾಡುವುದಿಲ್ಲ. ತನ್ನ ಸುತ್ತ ಕಲ ಕಲ ಶಬ್ದ ಮಾಡುವ ಮಕ್ಕಳು, ಪಕ್ಕದಲ್ಲೇ ಗಂಡ ಡ್ರೈವ್ ಮಾಡುತ್ತಿದ್ದರೂ ಅವಳಿಗೆ ತಾನು ಏಕಾಂಗಿ ಎನಿಸಿಬಿಡುತ್ತದೆ. ಮಗಳು ಹೇಳುತ್ತಿರುವುದು ಶಂಕರಿಗೆ ಕೇಳಿಸಿತು. ಮಮ್ಮಿಗೆ ಪುರಂದರದಾಸರ ಕೀರ್ತನೆ ಇಷ್ಟ, ಹಾಕೋ ಎಂದು ತಮ್ಮನಿಗೆ ಆಜ್ಞೆ ಮಾಡುತ್ತಿದ್ದಾಳೆ. ಕೆಲ ಹೊತ್ತಿನಲ್ಲೇ ಪುರಂದರದಾಸರ ಕೀರ್ತನೆ ಸುಶ್ರಾವ್ಯವಾಗಿ ಕ್ಯಾಸೆಟ್ಟಿನಿಂದ ಹೊರಹೊಮ್ಮುತ್ತದೆ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನ ಗುಳ್ಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಮನೆಯ ಬಳಿ ಬಂದಾಗಲೇ ಶಂಕರಿ ವಾಸ್ತವ ಲೋಕಕ್ಕೆ ಮರಳಿದ್ದು. ಇಳಿ ಶಂಕರಿ, ಬೇಗ ಇಳಿ ಕೆಳಗೆ ಎನ್ನುತ್ತಿದ್ದಾನೆ ಗಂಡ. ಎಚ್ಚೆತ್ತು ಕೆಳಗಿಳಿದು ಮನೆಯ ಒಳಗೆ ಹೋದಳು ಶಂಕರಿ. ಮತ್ತೆ ಜೀವನ ಯಾಂತ್ರಿಕ. ಮರುದಿನ ಗಂಡ ಮಕ್ಕಳನ್ನು ಆಫೀಸು ಸ್ಕೂಲಿಗೆ ಕಳಿಸಿ ಒಂಟಿಯಾಗಿ ಕುಳಿತಾಗ ಮನದಂಗಳದಲ್ಲಿ ಮತ್ತೆ ಸುಳಿಯುತ್ತಾನೆ ಆ ಹುಡುಗ. ಟಿವಿ ಕಿವಿ ಹಿಂಡಿ ಅದರ ಮುಂದೆ ಕೂಡುತ್ತಾಳೆ ಮರೆಯಲು. ಯಾವುದೋ ಧಾರಾವಾಹಿ, ಅದರ ಒಂದೆರಡು ಎಪಿಸೋಡುಗಳನ್ನು ಅವಳು ಯಾವಾಗಲೋ ನೋಡಿದ್ದಳು. ಅನಾಥಾಲಯದ ದೃಶ್ಯವೇ. ಅದರ ಶ್ರೀಮಂತ ನಾಯಕಿ ಅನಾಥಾಲಯದ ಮೇಲ್ವಿಚಾರಕರೊಂದಿಗೆ ಮಾತನಾಡಿ ಮಗುವೊಂದನ್ನು ದತ್ತು ತೆಗೆದುಕೊಳ್ಳುವ ದೃಶ್ಯ ಶಂಕರಿಗೆ ವಿಪರ್ಯಾಸ ಎನಿಸುತ್ತದೆ. ಇಲ್ಲಿ ಕಥೆಯಲ್ಲಿ ಎಲ್ಲ ಸರಾಗ, ಆದರೆ ನಿಜ ಜೀವನದಲ್ಲಿ ಎನಿಸುತ್ತದೆ.
ಧಾರಾವಾಹಿ ಮುಗಿಯುತ್ತದೆ. ಟಿವಿ ನಿಲ್ಲಿಸಿ ಅಡುಗೆ ಮನೆಯ ಕಡೆಗೆ ಹೊರಡುತ್ತಾ ಹಾಗೆ ಹೋಗುವಾಗ ಹಜಾರದ ಗೋಡೆಯ ಮೇಲಿದ್ದ ತಾಯಿ ತೆರೇಸಾಳ ಚಿತ್ರ ಒಂದು ಪಕ್ಕಕ್ಕೆ ವಾಲಿರುವುದನ್ನು ನೋಡಿ ಅದನ್ನು ಸರಿಪಡಿಸುತ್ತಾಳೆ. ನಮಸ್ಕಾರ.